ಬಿಬಿ ಶಿಲ್ಪಾ ಬೇಬಿ ಏನ್ ಮಾಡ್ತಾ ಕಣ್ಣು ಕಾಣ್ತಾ ಇಲ್ಲೇನ್ರಿ ಈ ಚಾಕಿ ಮಾಡ್ತಾ ಹಾ ಈ ಮಾಡಕ್ಕೆ ತಾನೆ ನೀವು ನನ್ನ ಸೊಸೆಯಾಗಿ ಕರ್ಕೊಂಡ್ ಬಂದಿದ್ದು ಈ ಮನೆಗೆ ಪ್ರೀತಿ ಮಾಡಿ ನನ್ನ ಮುದ್ದು ಬೇಬಿ ಸ್ವಲ್ಪ ಒಳ್ಳಿ ಕಡೆ ಒಂದ್ ಮುತ್ತು ಕೊಡು ಬೇಬಿ ನಾ ಕೆಲ್ಸಕ್ಕೆ ಹೋಗ್ತೇನೆ ಶಿಲ್ಪಾ ಬೇಬಿ ಲವ್ ಯು ಜೊತೆಯಾಗಿ ಜೊತೆಯ ತುಸು ದೂರ ನಸುನಕ್ಕೂ ಸಾಗೋಣ ಪ್ರೀತಿನ ಪತ್ತೆ ಮಾಡೋ ಹಂಬಲ ಬೇಬಿ ಜೇಬ್ ಖಾಲಿ ಬೇಬಿ ಮತ್ತೆ ಯಾಕ್ರಿ ನಾನು ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರಿತಿದ್ರಾ ಸುಮ್ಮನೆ ಇರ್ಬೇಕು ತಾನೆ ಹಾಗಲ್ಲ ಬೇಬಿ ನಿನ್ನೆ ನಿನ್ನೆ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿದ್ನಲ್ಲ ಪಾನಿಪುರಿ ಹಾಳು ಮೂಳು ಎಲ್ಲ ತಿಂದು ನನ್ನ ಪರ್ಸು ಖಾಲಿ ಮಾಡಿಬಿಟ್ಟಿದ್ಯಾಲ್ಸಕ್ಕೆ ಆಯ್ತು ಅದು ಶಿಲ್ಪಾ ಬೇಬಿ ಅದು ಶಿಲ್ಪಾ ಬೇಬಿ ನೀ ಸದ್ಕಂಡು ಮುಚ್ಚಗು ನಾನು ನಿಮ್ಗೆ ಒಂದು ಏನೋ ಕೊಡ್ತೀನಿ ನಿಮಗೆ ಮಾಡ್ತೀನಿ ಬಾಯಿ ಶಿಲ್ಪಾ ಏನು ಮಾಡ್ತೀನಿ ಬಿಬಿ ನನ್ನ ಬಾಯಿಗೆ ಹೋಗ್ರಿ ಬಾಯಿ ಮುಸ್ಕೊ ಸುಮ್ಮನೆ ಕೆಲಸಕ್ಕೆ ಬಿ ಮುಂದೆ ನಿನ್ನ ಜೊತೆ ಮಾತಾಡಲ್ಲ ಬೇಬಿ ಸುಮ್ಮನೆ ಇಲ್ಲಾರದೆ ಏನೋ ಇವೆ ಬಿಟ್ಕೊಟ್ರಂತೆ ಹಂಗಾಯ್ತು ಇವ್ರ ಕತೆ ಅಯ್ಯೋ ಪಾಪ ನೋವಾಯ್ತೋ ಏನೋ ಅಳ್ಕೊಂಡು ನಮ್ಮ ಮನೆಯವರು ಏನು ಮಾಡಲಿ ಕೋಪ ಬಂತು ಅದಕ್ಕೇನೆ ಚಾಕುನೇ ಬಾಯ್ಲ್ ಇಟ್ಬಿಟ್ಟೆ ಅಯ್ಯೋ ಇವ್ರದ್ದು ಅಮ್ಮನ ಗೋಳು ಇದ್ದಿದ್ದೆ ಮದ್ದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು ಶಿಲ್ಪಾ ಶಿಲ್ಪಾ ಬಾ ಈ ಹುಡುಗಿ ಏನು ತಲೆ ತಿಂತಾಳೆ ಅಂದರೆ ಅಷ್ಟು ತಲೆ ತಿಂತಾಳೆ ಎಲ್ಲಿ ಹೋದ್ಲೋ ಏನೋ ಹೇಳಿ ಅತ್ತೆ ಓ ಬಂದು ಯಾ ಇವು ರಾಣಿ ಎಷ್ಟು ಸತಿ ಅಂತ ಕರಿಬೇಕು ನಿನಗೆ ಶಿಲ್ಪ ಅದು ಅತ್ತೆ ಹೊರಗಡೆ ನೋಡು ಶಿಲ್ಪ ಕುಕ್ಕರಲ್ಲಿ ಬೇಳೆ ತರಕಾರಿ ಎಲ್ಲ ಕುದಿಲಿಕ್ಕೆ ಇಟ್ಟಿದ್ದೀನಿ ಒಂದು ಸೀಟಿ ಆದಮೇಲೆ ಅದನ್ನ ಸ್ಲಿಮ್ಮಲ್ಲಿ ಇಟ್ಬಿಡು ಆಯಿತಾ ನಾನು ಸ್ನಾನಕ್ಕೆ ಹೋಗಿ ಬರ್ತೇನೆ ಸರಿ ಅತ್ತೆ ಶಿಲ್ಪ ನಾ ಹೇಳಿರೋದು ಜ್ಞಾನದಾಗಿರಲಿ ಒಂದು ಸಿಟಿ ಆದಮೇಲೆ ಸ್ಲಿಮ್ ಆಗಿಡುವ ಅಂತ ಹೇಳಿದ್ದೀನಿ ಫೋನ್ನಲ್ಲೇ ಕುತ್ಕೋಬೇಡ ಆಯಿತಾ ಸರಿ ಬಿಡಿ ಬಿಡಿಯತ್ತೆ ಎಷ್ಟು ಸತಿ ಹೇಳ್ತೀರಾ ಅಡಿಗೆ ಮನೆಯಲ್ಲೇ ಇರು ಅಂತ ಹೇಳಿದ್ನೇ ಶಿಲ್ಪಾಗೆ ಎಲ್ಲಿ ಓದ್ಲಿ ಇವಳು ಒಂದು ಸಿಟಿ ಉದಿದ್ಮೇಲೆ ಸ್ಲಿಮ್ ಆಗಿಡುವ ಅಂದಿದ್ದೆ ಏನು ಮಾಡಿದ್ಲ ಏನಪ್ಪ ನಾನೇ ಕುಕ್ಕರ್ ಮುಚ್ಚಳ ತೆಗೆದುಬಿಟ್ಟು ನೋಡ್ತೀನಿ ಅಯ್ಯೋ ನನ್ನ ಕರ್ಮವೇ ಶಿಲ್ಪ ಹಾಂ ಬಂದೆ ಅತ್ತೆ ಹೇಳತ್ತೆ ಏನು ಶಿಲ್ಪ ನೀನು ಒಂದು ನೆಟ್ಟಿಗೆ ಕೆಲಸ ಮಾಡಕ್ಕೆ ಬರಂಗಿಲ್ಲಲ್ವಾ ಹಾಂ ಏನಾಯ್ತು ಅತ್ತೆ ನಾನು ಹಿಂಗೇನು ಹೇಳಿದ್ದೆ ಶಿಲ್ಪ ಅದು ಅತ್ತೆ ಕುಕ್ಕರ್ನ ಸಿಮ್ಮಲ್ಲಿ ಇಟ್ಟಿದ್ದೆ ಕುಕ್ಕರ್ನೇ ಸಿಮ್ಮಲ್ಲಿ ಇಟ್ಟಿದ್ರೆ ತರಕಾರಿ ಬೆಳೆ ಯಾಕೆ ಕೂದಿಲ್ಲ ಹಾ ಹಾಂ ಅತ್ತೆ ಕೂತಿಲ್ವಾ ತರಕಾರಿ ಅತ್ತೆ ತರಕಾರಿ ಬೆಳೆ ಕುದಿಲ್ವಾ ಸರಿ ನಾನು ನೋಡ್ತೀನಿ ಅತ್ತೆ ನೋಡಿ ಸಿಮ್ ಇಟ್ಟಿದ್ದೀನಿ ಇದು ಕೂಡ ಫೈ ಜಿ ಸಿಮ್ನೇ ಆದರೆ ಯಾಕೆ ಕುದ್ದಿಲ್ಲನಪ್ಪ ಬೇಳೆ ತರಕಾರಿಗಳೆಲ್ಲ ಓ ಅತ್ತೆ ಒಂದು ಕೆಲಸ ಮಾಡೋಣ ತರಕಾರಿಗಳನ್ನು ವೈಫೈನಲ್ಲಿ ಇಟ್ಬಿಡೋಣ ಅದೇ ಸಿಮ್ಗಿಂತ ವೈಫೈ ಪಿನ್ನು ಸ್ಪೀಡ್ ಆಗಿರುತ್ತೆ ಅದಕ್ಕೋಸ್ಕರ ವೈಫೈನಲ್ಲಿ ಇಡೋಣ